ಕೆಡ್ತತಿ, ಅದು ಆತ್ಮನಿಗಿಲ್ಲ ಅಂತ ಹೇಳ್ತಾರೆ. ದೇಹ ಏನು ವಿಕಾರ ಆಕತ್ತಲ್ಲ, ಅದು ಆತ್ಮನಿಗಿಲ್ಲ ಅಂತ ಹೇಳ್ತಾರೆ. ಹಂಗೆ ದೇಹ ಎದರಿಂದ ವಿಕಾರ ಆಕತ್ತೆ ಅನ್ನೋದು ಹೇಳಕತ್ತ. ಮತ್ತು ಯಾವ ರೀತಿ ಎದರಿಂದ ವಿಕಾರ ಆಕತ್ತೆ ಇದು, ಅದರೊಳಗೆ ಒಂದು ಪು ಒಂದು ಮುಖ್ಯವಾಗಿ ವಾಯು ಚೇಷ್ಟೆಯಿಂದ ಅಂತ ಹೇಳ್ತಾರೆ. ವಾಯುವಿನಲ್ಲಿ ಪ್ರಕಾರ ಮಾಡ್ಯಾರ. ಮತ್ತು ವಾಯುವಿನಿಂದ ಈ ಶರೀರದ ಮೇಲೆ ಪರಿಣಾಮ ಬೀರ್ತೈತಿ. ಎಷ್ಟು ಸೂಕ್ಷ್ಮ ವಿಚಾರ ಮಾಡ್ಯಾರ ನಾವು. ನಾವು ಶರೀರಕ್ಕೆ ಹೆಂಗೆ ಆಕತಿ, ಏನಾಕತಿ, ಇದಕ್ಕೆ ಜಡ್ಡು ಹೆಂಗೆ ಬರ್ತೈತಿ, ಏನಾಕತಿ ಅನ್ನೋದು ತಿಳಿಯೋಲ್ಲ. ವಾಯುವಿನಿಂದ ಶರೀರಕ್ಕೆ ಎಷ್ಟು ಬಾಧೆ ಐತಿ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ಹಿಂದಿನ ಹಿರಿಯರು ದೊಡ್ಡ ದೊಡ್ಡ ಪಟಕ ಮಾಡ್ಕೊಂಡಿದ್ರು. ಹೌದು, ಹಿಂದಕ್ಕೆ ಲಕ್ವಾ ಹೊಡಿತಿತ್ತ ನಿಮ್ಮೂರಾಗ ಹಿಂದಿನ ಹುಡುಗರಿಗೆ, ಹಿರಿಯರಿಗೆ ನಿಮ್ಮ ನಿಮ್ಮ ಅಜ್ಜ ಮುತ್ತಜ್ಜನ ಕಾಲದಾಗ ಲಕ್ವಾ ಹೊಡಿತಿದ್ದಿಲ್ಲ. ಈಗ ಯಾಕೆ ಲಕ್ವಾ ಹೊಡ್ಯಾಕತ್ತೈತಿ? ನಿಮ್ಮೂರಾಗ ಈ ಈ ಸುತ್ತಮುತ್ತ ಹಳ್ಳ್ಯಾಗ ನೋಡಿದ್ರೆ ಒಂದು ಏಳೆಂಟು ಕೇಸರ ಸಿಗ್ತಾವೆ ಲಕ್ವಾದ. ಯಾಕೆ? ವಾಯು ಚೇಷ್ಟೆ. ಅದು ವಾಯು ಚೇಷ್ಟೆ ಶರೀರಕ್ಕೆ ಆಕತೆ, ಆತ್ಮನಿಗಿಲ್ಲ.
ಹ್ಮ್.
ಪಾರ್ಶ್ವವಾಯು ಹೊಡೆದತ್ತ ಅಂತ ಹೇಳ್ತಾರೆ. ಅದು ಶರೀರದ ಒಂದು ಸ್ವಾಧೀನತೆ ಕಳೀತೈತಿ. ಶರೀರದೊಳಗೆ ಹೊಕ್ಕು ಚೇಷ್ಟೆ ಮಾಡ್ತೈತೆ, ಕೆಡಿಸ್ತದೆ ಶರೀರ. ಅದಕ್ಕೆ ಕಿವಿ ಬೆಚ್ಚಗೆ ಇಲ್ಲ ಅಂತ ದೊಡ್ಡ ದೊಡ್ಡ ಪಟಕ.
ಹ್ಮ್.
ಕಿವಿ ಒಳಗೆ ಗಾಳಿ ಹೋಗಬಾರ್ದು, ಕಿವಿ ಪೂರ್ಣ ಬಂದಿರ್ಬೇಕು ಯಾವಾಗ ಈ ಗಾಳಿ ಇದ್ದಾಗ. ಅದಕ್ಕೆ ಅವ್ರು ಮಾಡಿದ್ರು ಅದನ್ನು. ಮತ್ತು ಬಿಸಿಲಿದ್ದಾಗ ನೆತ್ತಿ ಬಿಸಿಲು ಬಡಿದಿಲ್ಲ, ಅದು ಎಲ್ಲನೂ ನೋಡಿ ಮಾಡಿದ್ವು. ಮತ್ತು ಅವು ಬಟ್ಟೆ ಅಂಥವು, ಮೊದಲಿನ ಬಟ್ಟೆ ಖಾದಿ ಕಾಟನ್ ಬಟ್ಟೆ ಅಂದ್ರೆ ಹತ್ತಿಲೆ ಮಾಡಿದ್ವು. ಈಗಿನವೆಲ್ಲ ಸಹಜವಾಗಿದ್ವಿಲ್ಲ, ಯಾವುವು ಪ್ರಕೃತಿಯಿಂದ ಬಂದಿದ್ವಿಲ್ಲ, ಮನುಷ್ಯ ತಾನು ಸೃಷ್ಟಿ ಮಾಡಿದ್ವು. ಅದು ಪ್ಲಾಸ್ಟಿಕ್ನು ಬಂದವು, ಫೈಬರ್ ಬಂದವು, ಏನೇನೋ ಏನೇನೋ ಪಾಲಿಸ್ಟರು ಅವು ಇವು. ಬಟ್ಟೆ ಒಳಗೆ ನೂರ ಎಂಟು ನಮೂನಿ. ಮೊದಲು ಬಟ್ಟೆ ಅಂದ್ರೆ ಹತ್ತಿ ಹಳ್ಳಿದ ಮಾಡಿದ್ದ ಬಟ್ಟೆ.
ಆದ್ರೆ ಈಗ ಹಾಗಿಲ್ಲ. ಅದಕ್ಕೆ ಅಂಥ ಒಂದು ಪ್ರಕೃತಿಗೆ ಸಹಜವಾಗಿರ್ತಕ್ಕಂಥ ಬದುಕು, ಸರಳ ಬದುಕು ಏನೈತಲ್ಲ, ಮನುಷ್ಯನ ಶರೀರವನ್ನು ಹೆಂಗೆ ಕಾಪಾಡ್ಕೊಳೋದು ಅನ್ನೋದನ್ನು ತಿಳಿದಿದ್ರು ಅವರು ಹಿರಿಯರು. ಇದು ಹೆಂಗೆ ವಿಕಾರ ಆಕತಿ, ಅದನ್ನು ಹೆಂಗೆ ಕಾಪಾಡ್ಕೋಬೇಕು. ಅದಕ್ಕೆ ಇದನ್ನು ಮನುಷ್ಯನ ಶರೀರವನ್ನು ಕಾಪಾಡ್ಕೋಬೇಕಾಗಿತ್ತಂದ್ರೆ ಈ ವಾಯು ಚೇಷ್ಟೆಗೆ ಸಿಗದಂಗೆ ನೋಡ್ಕೋಬೇಕು. ಅಪಾನ, ಉದಾನ, ಸಮಾನ. ವಾಯುವಿನಲ್ಲಿ ಮತ್ತೆ ಪ್ರಕಾರಗಳನ್ನ ಹೇಳ್ಕೊಂತ ಹೋಗ್ತಾರೆ ಅವರು. ಆದ್ರೆ ಈ ಪದ್ಯದಾಗ ಹೇಳಿಲ್ಲ, ಆದ್ರೆ ಇನ್ನೊಂದು ಪದ್ಯದಾಗ ಹೇಳ್ಯಾರ ವಾಯುವಿನಲ್ಲಿ ಪ್ರಕಾರಗಳೆಷ್ಟು, ಯಾವ ವಾಯು ಯಾವ ಕರ್ಮವನ್ನು ಮಾಡ್ತತಿ, ಯಾವ ಕ್ರಿಯೆಯನ್ನು ಮಾಡ್ತತಿ ಅದು ಶರೀರದೊಳಗೆ. ಉಂಡ ಆಹಾರ ತೆಳಗೊಯ್ದು ಒಂದು ವಾಯು, ಅದರಿಂದ ಆದ ರಕ್ತವನ್ನು ದೇಹಕ್ಕೆ ಹಂಚೋದು ಒಂದು, ಬಿಕ್ಕಳಿಕೆ ಬಂದು ಹೊರಗೆ ಹಾಕೋದು ಒಂದು, ಮಲಮೂತ್ರಗಳನ್ನು ಹೊರಗೆ ಹಾಕೋದು ಒಂದು ವಾಯು. ಅದಕ್ಕೆ ಈ ವಾಯು ಶರೀರದ ಒಳಗೆ ಹೆಚ್ಚು ಕಡಿಮೆ ಆಯ್ತಂದ್ರೆ ಶರೀರದ ಮೇಲೆ ಪರಿಣಾಮ ಬೀರ್ತೈತಿ.
ಹ್ಮ್.
ನಾವು ಅನ್ನ ಆಹಾರ ಅಷ್ಟ ಅಂತ ತಿಳ್ಕೊತೇವೆ. ಅನ್ನ, ಆಹಾರ ಮತ್ತು ನೀರು ಇಷ್ಟೇ ಶರೀರಕ್ಕೆ ಅಂತ ನಾವು ತಿಳ್ಕೊತೇವೆ.
ಹ್ಮ್.
ಇದಕ್ಕಿಂತ ಮುಖ್ಯವಾಗಿದ್ದು ವಾಯುನ. ಬರೀ ಉಸಿರಾಡ್ಸೋದು ಅಷ್ಟೇ ವಾಯು ಅಲ್ಲ, ಮತ್ತು ನಿನಗೆ ಬೇರೆ ಬೇರೆ ಮೂಗಿನಾಗ ಅಷ್ಟೇ ಹೋಗೋದಲ್ಲ, ಬಾಯಿಯಿಂದ ವಾಯು ಹೋಗ್ತೈತಿ. ಎಲ್ಲೆಲ್ಲೇ ರಂಧ್ರಗಳದಾವ ಅಲ್ಲಿಂದ ವಾಯು ಹೋಗೋದು ಬರೋದು ಮಾಡ್ತೈತಿ. ಹಂಗೆ ಕಿವಿ ಒಳಗೆ ಹಾಸಿ ನಾವು ಜೋರ ಗಾಳಿದ್ದಾಗ ಕಿವಿ ಒಳಗೆ ಗಾಳಿ ಸೇರ್ಕೊಂತೈತಿ. ಹ್ಞೂ ಅದಕ್ಕೆ ಶರೀರನ ಚೇಷ್ಟೆ ಮಾಡ್ತೈತಿ, ಕೆಡಿಸ್ತೈತಿ. ಆದರೆ ಈ ಕೆಡೋದು ಇದೆಲ್ಲ ಆಗೋದು ಶರೀರಕ್ಕೆ ಹೊರತಾಗಿ ಆತ್ಮನಿಗಿಲ್ಲ ನೋಡು ಅಂತ ಹೇಳ್ತಾರೆ ಅವ್ರು. ಈ ಪದ್ಯದಾಗ ಬಹಳ ಏನು ಹೇಳಿಲ್ಲ ಅವ್ರು. ವಾಯುವಿನಿಂದ ಆಗೋದಂಥದ್ದು ಚೇಷ್ಟೆ, ವಿಕಾರ ಶರೀರಕ್ಕೈತಿ, ಆತ್ಮನಿಗಿಲ್ಲ. ಈ ಪದ್ಯದಾಗ ಅವ್ರು ಏನು ಹೇಳಕತ್ತಾರ ಅಂದ್ರೆ, ಪಂಚವಾಯುಭೂತಗಳಿಗೆ ಶರೀರ ವಿಕಾರ ಆಕತಿ. ಗಾಳಿ, ಆಕಾಶ, ಅಗ್ನಿ, ನೀರು, ಭೂಮಿ, ಪಂಚವಾಯುಭೂತಗಳು. ಇದಕ್ಕೆ ಅಧೀನದೊಳಗೆ ಈ ಶರೀರ ಐತಿ, ಆದ್ರೆ ಇದ ತತ್ವನ ಈ ಶರೀರದೊಳಗೂ ಅದಾವ.
ಹ್ಮ್.
ಅದಕ್ಕೆ ಪಂಚವಾಯುವಿಂದ ಅಂತ ಈ ಶರೀರ, ಪಂಚವಾಯುಭೂತಗಳಿಂದ ಅಂತ ಶರೀರ, ಅದರೊಳಗೆ ಒಂದು ಭೂತ ವಾಯು.
ಹ್ಮ್.
ಎಲ್ಲದರಲ್ಲಿ ಬದಲಾವಣೆ ಆದಂಗೆ ಈ ಶರೀರದೊಳಗೆ ಬದಲಾವಣೆ ಆಗ್ತೈತಿ. ಹೊರಗೆ ಬಿಸಿಲು ಹೆಚ್ಚಿಗೆ ಆದ್ರೆ ಇಲ್ಲಿ ಬದಲಾವಣೆ ಆಗ್ತೈತಿ, ಹೊರಗೆ ತಂಪು ಹೆಚ್ಚಿಗೆ ಆದ್ರೆ ಇಲ್ಲಿ ಬದಲಾವಣೆ ಆಗ್ತೈತಿ. ಅದಕ್ಕೆ ಈ ತತ್ವ ಶರೀರಕ್ಕೈತಿ ಹೊರತಾಗಿ ಆತ್ಮನಿಗಿಲ್ಲ. ಆತ್ಮ ನಿಶ್ಚಿಂತ. ಹ್ಞೂ ಅವ ಯಾವ ಬಾಧೆ ಯಾವುದೂ ಬಾಧೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಶರೀರವನ್ನು ಬಾಧೆ ಮಾಡ್ಬೋದು, ಆತ್ಮನ ಬಾಧೆ ಮಾಡೋಕ್ಕೋಗಲ್ಲ. ಮಡಿಕೆ ಹೊಡಿಬೋದು, ಮಣ್ಣಿಗೆ ಏನಾಗೋದಿಲ್ಲ. ಹ್ಞೂ ಮೊದಲು ಮಣ್ಣ, ನಂತರನೂ ಮಣ್ಣ. ಹ್ಞೂ ಹಂಗೆ ಈ ಶರೀರಕ್ಕೆ ಯಾವ ಬಾಧೆ ಇಲ್ಲ ನೋಡಪ್ಪ ಅಂತ ಹೇಳ್ಯಾರ ಈ ಪದ್ಯದೊಳಗೆ. ಹ್ಞೂ.